ಈ ಮುಸ್ಕೋತಿ ಮಾಂಸ ಹಾಕೋ ಎತ್ಕೊಬರ್ತಾರೆ. ಎತ್ಕೊಬಂದು ಕೊಡೋದ್ಕೂ
ಮುಸಿ ಮುಸಿಯಾ ಅಂತೀವಿ ನಾವು,
ಮುಸಿ ಅಂತ ಆ ಮಾಂಸ ಅದು ಲಂಗೂರು ಲಂಗೂರು ಅದನ್ನು ಎತ್ಕೊಬಂದು ಕೊಡ್ತಾರೆ.
ಲಂಗೂರ್ ಅಂತ. ಹ್ಞೂ
ನಮ್ಗೆ ಎ ಕೆ ಫಾರ್ಟಿ ಸೆವೆನ್ ಅಂತ ಗನ್ ವೇಣು, ಬುಲೆಟ್ ತೇವೆ, ಯಾನೆ ಕೊಲ್ರದಕ್ಕೆ ಬುಲೆಟ್ ವೇಣು. ನೀನು ಏನು ಬುಲೆಟ್ ಸಪ್ಲೈ ಮಾಡಿದ್ರೆ ನಾವು ಸಾ ಇರು ಗ ದಂತವೆಲ್ಲ ನಿನಗೆ ಕೊಡ್ತೀವಿ. ಆಗ ಒಂದು ರಿವಾಲ್ವರು ಇಲ್ಲಿ ಇಟ್ಕೊಂಡಿರ್ತಾರೆ ನಿಮಗೆ ಜೀನ್ಸ್ ಪ್ಯಾಂಟು ಶಕೀಲ್ ಅಹಮದು. ಮನೇಲಿ ಒಂದು ಸ್ವಲ್ಪ ಡಿಕಾಸನ್ ಮಾಡಿಸ್ಕೊಡ್ತೀನಿ, ಟೀ ಕಾ ಟೀ. ಫಂಕ್ಷನ್ ಎಲ್ಲ ಇಡೀ ಗ್ರೂಪೇ ಕಾರಯ್ಯನ ಬೆಟ್ಟದಲ್ಲಿ ಬಂದದೆ ಮದುವೆ, ಕಾಡಲ್ಲೇ.
ಹ್ಞೂ ಹ್ಞೂ
ಈ ಗುರುನಾಥರ ಕಾಡಲ್ಲೇ ಮದುವೆ. ಈ ಮದುವೆ ಫಂಕ್ಷನ್ಗೆ ನಾವು ಬಂದಾಗ ಎಲ್ಲ ಇಡೀ ಗ್ರೂಪ್ ಅವರು ವೀರಪ್ಪನ ಗ್ರೂಪೇ ಬರ್ತದೆ.
ಹ್ಞೂ
ಆ ಗ್ರೂಪ್ಗೆ ನಾವು ಯಾವ್ದಾದ್ರು ಪಾಯ್ಸನ್ ಹಾಕಿ ಸಾಯಿಸ್ಬಿಡುವ ಅಂತ ನಾನು ಸರ್ ಇಪ್ಪತ್ತೈದಕ್ಕೆ ನಾವೆಲ್ಲ ಮದುವೆಯಲ್ಲಿ ಮಾಡುವ ಅಂತ ಮುಗಿಸುವ ಅಂತ ಹೇಳಿದ್ರೆ ಅಲ್ಲಿ ಮೀಟಿಂಗಲ್ಲಿ ಇವತ್ತೇ ಹೋಗೋಣ ಅಂತೀರಿ, ಹೆಂಗೆ ಸರ್ ಇದು ಅಂದೆ. ಏ ಇಲ್ಲ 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 ಆಗಲ್ಲ ಅದು ಸರ್, ಹೆಂಗೆ ಸರ್ ಇಪ್ಪತ್ತೈದಕ್ಕೆ ಮುಗಿಸೋಣ ಸರ್, ಬೇಡ ಆಗ ಈಗ ಅಂತ ಹೇಳಿದ್ರು. ಹದಿನೈದು ಕಿಲೋಮೀಟ್ರ್ ಅಲ್ಲ ಆ ಹಳ್ಳದಲ್ಲಿ ಅವರು ಆಲ್ಟ್ ಆಗಿರ್ತಾರೆ.
ಹ್ಞೂ
ಎಲ್ಲ ಒಂದು ಬಾವಿ ಮಾಡ್ಕೊಂಡೋಗಿ ಬೇಸಿಗೆ ಟೈಮು ನೀರಿಲ್ಲ, ಇಂಥ ಹಳ್ಳದಲ್ಲಿ ಒಂದು ಬಾವಿ, ತೋಡು ಬಾವಿ ಅದು ಮಾಡಿಕೊಂಡು ನೀರು ತೆಗೆದುಕೊಂಡ್ರೆ ಅಲ್ಲೊಂದು ಎಲ್ಲ ಈ ಅಕ್ಕಿ ಪಿಕ್ಕಿ ಸೆಡ್ ಹಾಕಿದಂಗೆ ಒಂದು ಹತ್ತು ಹದಿನೈದು ಸೆಡ್ ಹಾಕೊಂಡಿದ್ದಾರೆ.
ಹ್ಞೂ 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 ಎಲ್ಲ ಶೆಡ್ ಹಾಕ್ತಿದ್ರಾ?
ಎಲ್ಲರೂ ಸೆಡ್ ಹಾಕೊಂಡಿದೆ, ಎಲ್ಲ ಸೆಡ್ಡೆ ಪ್ಲಾಸ್ಟಿಕ್ ಸೆಡ್ಡಲ್ಲೇ ಹಾಕೊಂಡಿದೆ.
ಹ್ಞೂ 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 ಟಾರ್ಪಲ್ ಶೆಡ್. ಹ್ಞೂ ಹ್ಞೂ
ಹಾಕೊಂಡು ಟಾರ್ಪಲ್ ಸೆಡ್ಗಳು ಹಾಕೊಂಡು ಎಲ್ಲ ಯಾರು ಮಕ್ಕಳು ಜೊತೆಲಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಳುಗಳಿದ್ದಾರೆ.
ಓ ಹಾಂ ಹ್ಞೂ
ಅಲ್ಲಿ ಕರ್ಕೋಗ್ತಾನೆ. ಆ ಹಳ್ಳದಲ್ಲಿ ಕುಳಿಸ್ಕೊಂಡಿದ್ರೆ ನನ್ನ ವೀರಪ್ಪನ ಅಲ್ಲಿ ಕೂತಿರ್ತಾರೆ.
ಹ್ಞೂ
ಅಲ್ಲಿ ಹೋದಾಗ ಅಣ್ಣ ಅಯ್ಯ ವಣಕಂ ಅಂತ ಹೇಳಿದ್ರು.
ಹ್ಞೂ
ಅವನು ವಾಂಗ ವಾ ವಾ ತಂಬಿ ಯಾರ ಅದ ಅಣ್ಣ ಅರ್ಧ ಸೊನ್ನದೆ ಹೃದ ಯಾನೆ ಕೊಂಬ ವಾಂಗ್ರಕ್ಕೆ வந்துக்கிறாங்க, நம்மளுக்கெல்லாம் கன்னெல்லாம் சப்ளை பண்ணுறாங்கன்னு சொல்கிறாங்க.
ಅವರೆಲ್ಲ ಹಿಂಗೆ ರೈಫಲ್ ರೆಡಿ ಮಾಡಿ ಇಟ್ಕೊಂಡಿರ್ತಾರ?
ಇಲ್ಲ ಇಲ್ಲ ಸುತ್ತ ಅವರು ಒಂದು ಅಷ್ಟು ಇಲ್ಲ ಎಲ್ಲ ಸುತ್ತ ಅವ್ರಿಗೆ ಆ ಸೆಂಟ್ರಿ ಕಾಯ್ದಂಗೆ ಒಂದಷ್ಟು ಜನ ಇದ್ದರು.
ಇಟ್ಕೊಂತಿದ್ರಾ? ಹ್ಞೂ
ವೀರಪ್ಪ ಕೂತಿದ್ದ ಅಷ್ಟೇ, ಅಡುಗೆ ಮಾಡೋರು ಮಾಡ್ತಿದ್ರು.
ನಿಮ್ಗೊಂದ್ಸತಿ ವೀರಪ್ಪನ್ ಫಸ್ಟ್ ನೋಡಿ ಕೂಳೆ ಒಂದು ಸ್ವಲ್ಪ ಬಿಸಿ ಆಗಿಲ್ಲ ಮೈ?
ಇಲ್ಲ ಸರ ಇಲ್ಲ, ಹೆಂಗಾಗಿತ್ತು ಅಂದರೆ ಈಗೆಲ್ಲ ಗ್ರಾಮದಲ್ಲಿ ಏನು ಗೊತ್ತು ಅಂದರೆ ಎಲ್ಲ ವೀರಪ್ಪನ ಸಹಚಾರ ಅನ್ನೋ ಲೆವೆಲ್ ತಿಳಿದುಬಿಟ್ಟಿದ್ರು.
ಹಾಂ ಹಾಂ ಓ
ಅಷ್ಟು ನಿಕಟ ನಿಕಟವರ್ತಿ ಆಗ್ಬಿಟ್ಟಿದ್ದು.
ಹಾಂ ಹ್ಞೂ ಹ್ಞೂ
ಈ ಚಾಂದಿನಿ ಗುರುನಾಥನ್ನು, ಈ ಗುರುನಾಥನ ಜೊತೆ ಹಂಗಿದ್ವಲ್ಲ, ಒಡನಾಟ ಆಗೋಯ್ತಲ್ಲ. ಅಲ್ಲೋದಾಗೂ ಏನೋ ಅಂತ ಕಾಣಿಸ್ಕೊಳ್ಳಿಲ್ಲ.
ಸರಿ, ಆಮೇಲೆ ಮುಂದೆ
ಅಲ್ಲೋಗಿ ಕಲ್ ಮೇಲೆ ಹಂಗೆ ಕೂತಿರ್ತಾರೆ, ಗನ್ನಿನ ಕ ತೊಡೆ ಮೇಲೆ ಇಟ್ಕೊಂಡು ಅವ್ನು ಕೂತಿರ್ತಾರೆ ವೀರಪ್ಪನ್. ಸುತ್ತ ಒಂದಷ್ಟು ಜನ, ಒಂದು ನಾಲ್ಕೈದು ಜನ ಎಲ್ಲ ಸೆಕ್ಯೂರಿಟಿ ಅಲ್ಲಿ ಅಡುಗೆ ಮಾಡೋರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಕೈ ಮುಗಿದು ಹೋಗುತ್ಕೂ ಎಲ್ಲ ಅದನ್ನೇ ಕೇಳಿದೆ ಏನಿತ್ತು ಅಂತ ಅವ್ನು ಗುರುನಾಥರಿಗೆ ಕೇಳ್ತಾರೆ. ಅದೇ ಇವರೇ ಆನೆ ಕೊಂಬು ತಗೊಳ್ತೀನಿ ಅಂತ ಹೇಳ್ತಾರೆ ಅವರು. ಜೊತೆ ಗನ್ನು ಇವರೇ ಸಪ್ಲೈ ಮಾಡ್ತಿಂತಾರೆ, ಮದ್ದು ಗುಂಡು ಸಪ್ಲೈ ಮಾಡ್ತಾರೆ.
ಗುರುನಾಥ್ ವೀರಪ್ಪನ ಜೋಡಿ ಹ್ಯಾಕ್ ಕಮ್ಯುನಿಕೇಟ್ ಮಾಡ್ತಾನೆ ಹೇಳಿ ಸರ್.
என்னடா ಗುರುನಾಥನ್ ಅಂತ ಆಚಾರ್ಯ ಆಚಾರ್ಯ ಅಂತಾನೆ ಅವನು. ಆಚಾರ್ಯ என்னடா ಅಂತಾನೆ. ಅದಣ್ಣ ನಮ್ಮ ಇವರು ಇವ್ರ பேர் நாகோக்க ஃப்ரெண்டு இவர் ஊர்க்காரரு, இவர் தான் யா கொம்பு வாங்குறேன்னு சொல்கிறாங்க, இவருக்கு இவரை கன்னு புல்லட் எல்லாம் சப்ளை பண்ணுறேன்னு சொல்கிறாங்க, அதனால கூப்பிட்டு வந்திருக்கிறேன் ಅಂದ್ರೆ. அப்படியா, இவரால் முடியுமா? எப்படா என்னப்பா தம்பி உன்னால் கொடுக்க முடியுமா, வாங்க முடியுமா, எவ்வளோ விலைக்கு வாங்குறேன்? அண்ணா நீங்கள் சொல்லுங்கண்ணா விலை என்ன, நீ கேளு, நீங்கள் சொல்லுங்கண்ணா என்ன கிலோ என்ன ரேட்டு கொடுக்குறீங்க? நம்ம அஞ்சாயிரத்துக்கு கொடுக்குறோம், நம்மளுக்கு ஏகே ஃபார்ட்டி செவன் கன் வேணும், புல்லட் தேவை, யானை கொல்றதுக்கு புல்லட் வேணும் ಅಂತ ಅಷ್ಟು ಮಾತು ಹೇಳ್ತಾ ಇದ್ದಂಗೆ ಸರಿ ಆಯಿತು, ಏನೋ ನಂಬಿಕೆ ಇದೆ ಅಂದ್ಬಿಟ್ಟಿದೆ. சாப்பிட்டியா தம்பி ಅಂತಾನೆ. ಹೆಂಗೆ சாப்பிட்டேன் காலையில்? இப்போ மத்தியானம் ஆச்சு இல்லை என்ன? ஏ என்னடா சாப்பாடு இருக்குது? ಆಗ ಅಣ್ಣ ಸೋರು இருக்குது ಅಣ್ಣ, ಪೋಟ್ ಕೊಡುಗಡ ಸಾಪ್ಟು ಅಂತಾರೆ. ಆಗ ಒಂದು ತಟ್ಟೆಲಿ ಆ ರೈಸ್ ಹಾಕ್ಕೊಂಡಿದ್ದೆ, ಜೊತೆಗೆ ಈ ಮುಸ್ಕೋತಿ ಮಾಂಸ ಹಾಕೋ ಎತ್ಕೊಬರ್ತಾರೆ. ಎತ್ಕೊಬಂದು ಕೊಡೋದ್ಕೂ
ಮುಸಿ ಮುಸಿಯಾ ಅಂತೀವಿ ನಾವು,
ಮುಸಿ ಅಂತೀವಿ ಆ ಮಾಂಸ, ಅದು ಲಂಗೂರು ಲಂಗೂರು ಅದನ್ನು ಎತ್ಕೊಬಂದು ಕೊಡ್ತಾರೆ.
ಲಂಗೂರ್ ಅಂತ. ಹ್ಞೂ
ಏ ಬೇಡ ಅದು ಸರಿ ಊಟ ಮಾಡ್ತಾ ಇದ್ದಂಗೆ ಏಯ್ ಅಂದ ಕೊಡಲ್ ಕರಿ ಪೋಡುಂಗಡ ಬೋಟಿ, ಆ ಮುಸ್ಕೋ ಮುಸ್ಕೋತಿನಲ್ಲಿ ಮಾಡಿರುವಂಥ ಬೋಟಿನ ಅದು ಹಾಕು, ಆರೋಗ್ಯಕ್ಕೆ ಒಳ್ಳೇದು ಪಾಪ, ಹಾಕು ಸ್ವಲ್ಪ ಸ್ವಲ್ಪ ಹಾಕು ಅಂದರೆ ಆಗ ಕೊಡಲ್ ಕರಿ ತಂದು ಅಂದ್ಬಿಟ್ಟು ಅವ್ರು ತಂದು ಹಾಕ್ತಾರೆ.
ಹ್ಞೂ
ಸರಿ ತಿಂದು ಅದು ಊಟ ಗೀಟ ಎಲ್ಲ ಮುಗಿದ ಮೇಲೆ ಸರಿ என்னைக்கு சொல்ல முடியும் எப்படி சொல்கிறேன் இப்போ எனக்கு ಈಗ இந்த ಬುಲೆಟ್ ಸಪ್ಲೈ பண்ண முடியுமா உன்னால? ನಿನ್ನ ಕೈಲಿ ನೀನು ಏನು ಬುಲೆಟ್ ಸಪ್ಲೈ ಮಾಡಿದ್ರೆ ಅವ ಸಾ ಇರೋ ಗ ದಂತ ಎಲ್ಲ ನಿನಗೆ ಕೊಡ್ತೀನಿ, ನಿನ್ನ ಕೈಲಿ ಶಕ್ತಿ ಇದೆಯಾ ಅಂತ ನೋಡೋಕಾದ್ರಿಂದ ನೀನು ಮೊದಲು ನನಗೆ ಬುಲೆಟ್ ತಂದು ಕೊಡು.
ವೀರಪ್ಪನ ಧ್ವನಿ ಗಡಸು ದನಿ ಇತ್ತ?
ಇಲ್ಲ ಗಡಿಸ್ತೇನೆ ನೀನೆ. ಗಡಸು ಗಡಸೆ ದೊಡ್ಡ ದೊಡ್ಡದ ನೀನೆ ಹೇ ಅಂತ ಅಪ್ಪಡಿ ಅಂತಂದರೆ ಒಂಥರ ಶಬ್ದ ಕೂಗುವ.
ಗಡಸು ದೊಡ್ಡ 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 ದನಿನಾ? ಹೇಳಿ. ಹಾಂ
ಆಗ ಸರಿ ಆಯ್ತು ನಾನು ತರ್ತೀನಿ ಅಂತ ಹೇಳ್ಬಿಟ್ಟು ಕ ಇದನ್ನು ನೋಡಿದೆ. ಸರಿ ಕೂಪ್ಬಿಟ್ಟು ಪೋಡ ಅಂದ್ಬಿಡ್ದೆ, ಜೊತೆ ಕಳಿಸ್ಬಿಡ್ತಾರೆ.
ಹ್ಞೂ
ನಾವು ಬಂದು ಮತ್ತೆ ವಾಪಸ್ ಬಂದು ಎಮ್ ಎಲ್ಸ್ಗೆ ಹೋಗ್ತೀವಿ.
ಹ್ಞೂ ಹ್ಞೂ
ಏನು ಗುರುನಾಥನ ಅವನು ಬಿಟ್ಬಿಟ್ಟಿದೆ. ನಾನು ಕಮಲಾ ಕಮಲಾ ನಾಯಕ್ ಅಂದರೆ ಇವನು ನಟ ನಟರಾಜ್ ಮತ್ತು
ಹ್ಞೂ
ಬಾರ್ ನಟರಾಜ್
ಬಾರ್ಡ್ರ ಬರ್ ನಟರಾಜ್ ಮತ್ತೆ ಬೆಟ್ಟಕ್ಕೆ ಹೋಗ್ತೀವಿ.
ಹ್ಞೂ
ಎಮ್ ಎಮ್ ಹಿಲ್ಸ್ಗೆ ಹೋಗ್ಬಿಟ್ಟಿದೆ. ವೀರಪ್ಪನ ಮೀಟ್ ಮಾಡಿದ್ದೀನಿ ಸರ್ ನಾನು, ಇವತ್ತು ನಟರಾಜ್ ಇರಲಿಲ್ಲ, ಅವು ಮೀಟ್ ಮಾಡಿದೆ.
ಹ್ಞೂ ಹ್ಞೂ
ಈಗ ಅವ ಬುಲೆಟ್ ಕೇಳ್ತಾ ಇದ್ದಾನೆ.
ಹ್ಞೂ
ಸತ್ಯ ಈಗ ಬುಲೆಟ್ ಕೇಳ್ತಾನೆ, ನಾನು ಅದನ್ನ ಎತ್ಕೊಂಡು ಕೊಡಬೇಕಲ್ಲ ಅಂತ ಹೇಳಿದಾಗ ಆಯಿತು ಕೊಡ್ರಿ ಬಿಡಿ ಅಂದ್ಬಿಟ್ಟಿದೆ. ಆಗ ಒಂದು ತೋಟ ಎತ್ಕೊಂಡ್ಬಂದು ಇಷ್ಟದ ತೋಟ ಕೊಡ್ತಾರೆ, ಆ ಮೌಲಿ ಮಾಮೂಲಿ ಪೊಲೀಸ್ ತೋಟ ಥರ. ಸರ್ ಅದನ್ನ ಎತ್ಕೊಬರ್ತೀವಿ ಮಾಮೂಲಿ, ಮಾರನೇ ದಿನ ಎತ್ಕೊಬಂದಿದ್ದೆ.
ಹ್ಞೂ ಈ ಹಿತ್ತಾಳೆ ಬ್ರಾಸ್ ಬುಲೆಟ್ ಇರ್ತದಲ್ಲ, ಪೋ ರೈ ಹಾಂ ಹಾಂ ಸರಿ
ಮುಂದ್ಗಡೆ ಇದಿದೆ, ಹಿಂದ್ಗಡೆ ಪೇಪರ್ದು ಇರ್ತದೆ ಯಾವುದೊಂಥರ, ಅದನ್ನ ಇಷ್ಟುದೇ ಇರ್ತದೆ ಒಂದು ಈ ಪಟಾಕಿ ಆನೆ ಪಟಾಕಿ ಥರ.
ಹಾಂ
ಅದ್ರ ಕೊಡೋದ್ಕು ಅದನ್ನ ಎತ್ಕೊಬಂದದ್ದೆ.
ಹಾಂ
ಫಸ್ಟ್ ಇದರ ಫಸ್ಟು ಅದನ್ನ ಎತ್ಕೊಂಬಂದು ತೋರ್ಸೋದ್ಕುನುವೆ ಈ ಈ ಅಪ್ಪನೇ ಗುರುನಾಥನೇ ಇದು ಒಣ್ಣು ಅವ್ರದಿಲ್ಲ ಇದೆಲ್ಲ.
ಹಾಂ ಹ್ಞೂ
ಇದು ಇಂಥ ಬುಲೆಟ್ ಎದಕ್ಕಾಗೋದು? ಆನೆ ಅಡಿಕೆ ಮುಡಿಯೋದಿದ್ರೆ ನಂಗೆ ಆನೆ ಅಡಿಕಣಮನ್ನ ಸತ್ಯಮನ್ ಟೊಲ್ ಬೋರೇ ವೇಣು.
ಹ್ಞೂ
ಆನೆ ಹೊಡೆಯೋದಕ್ಕೆ.
ಆನೆ ಹೊಡಿಯೋದಕ್ಕೆ ಸತ್ಯಮನ್ ಟೊಲ್ ಬೋರ್ ವೇಣು.
ಹ್ಞೂ ಟೋಲ್
ಇಂದ ಏನು ಇದೆಲ್ಲ ಅಡಿಚಾನ ಆನೆ ಸಾಗಾದು ಅಂದ್ರೆ ಆನೆ ಸಾಯಲ್ಲ ಇದಿಲ್ಲಿ.
ಹ್ಞೂ
ಸತ್ಯಮನ್ ಟೊಲ್ ಬೋರನ್ನು ಬೋ ಅದೆಲ್ಲ ಕೊಡೋದ್ರೆ ಮಾತ್ರ ಸಾಯ್ತದೆ, ಇದು ಯಾವ್ದಕ್ಕೋಗಲ್ಲ ಟುಸ್ ಅಂತಾನೆ.
ಹ್ಞೂ
ಆಗ ನಾನು ಸ್ಯಾಂಪಲ್ ಕೊಡುಂತೀನಿ, ನಾನು ಮತ್ತೆ ಎತ್ಕೊ ಕೊಡ್ತೀನಿ, ಶ್ಯಾಂಪಲ್ ಕೊಡಪ್ಪ ನಾ, ಯಾಕಂದ್ರೆ ಅದು ಹೇಳಿದ್ರು ಗೊತ್ತಾಗಲ್ಲ ಅವ್ರಿಗೆ, ನಮ್ಮ ಓನರ್ಗೆ.
ಹ್ಞೂ ಹ್ಞೂ
ಅಂದಾಗ ಆಗ ಒಂದು ಬುಲೆಟು ಎತ್ತು ಕೊಡ್ತಾನೆ ಅವನು, ಸತ್ಯಮನ್ ಟೊಲ್ ಬೋರನ್ನು ಬುಲೆಟ್ ಎತ್ತು ಕೊಡ್ತಾನೆ ಸ್ಯಾಂಪಲ್ಗೆ, ಆನೆ ಹೊಡಿ ಬುಲೆಟು. ಆ ಬುಲೆಟ್ನ ಎತ್ಕೊಂಡು ಹೋಗೋದು ಮತ್ತೆ ಹರಿಕೃಷ್ಣ ಸೈಕಲ್ ಹತ್ರ ಕೊಡ್ತೀವಿ ಎಸ್ ಟಿ ಎಫ್ಗೆ, ಈ ಥರ ಬುಲೆಟೇ ಬೇಕಂತ ಸರ್ ಅಂದಾಗ ಆಯ್ತು ಅಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಮೈಸೂರಲ್ಲಿ ಹೋಗಿ ಒಂದು ಅರವತ್ತೆಪ್ಪತ್ತು ಬುಲೆಟ್ ನೋಡ್ಕೊಬರ್ತಾರೆ, ತಗೋ ಬಂದ್ಬಿಟ್ಟು ನನ್ನ ಕೈಲಿ ಕೊಡ್ತಾರೆ. ನಾನು ಮತ್ತೆ ತೊಗೊಂಡೋಗಿದೆ ಕಾಡ್ಗೆ, ಗುರುನಾಥರ ಹತ್ರ ಕೊಡ್ತೀನಿ.
ಹ್ಞೂ
ಗುರುನಾಥರ ಹತ್ರ ತೊಗೊಂಡೋಗಿ ಕೊಟ್ಟಾಗ ಹಾಗೆ ಎತ್ಕೋಗ ಅದು ನೋಡ್ಬಿಟ್ಟು ಇದ್ದ ಇದು ಇಪ್ಪ ಇದು ಇಂಥ ಬುಲೆಟ್ ನಿಂಗೆ ತೆರಮೆ ಇರ್ತದೆ.
ಹಾಂ. ಹ್ಞೂ
ಆಗ ಅವ್ರ ಸರಿ ಬಾಸ್ ಅಂತ ಕರ್ಕೊಯ್ತೀನಿ ಅಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಸರಿ ಇಪ್ಪ ಕೊಡ್ತಿರಲ್ಲ, ನೀವು ಎದುರುಗೋಬೇಡ ಅಂದ್ಬಿಟ್ಟಿದೆ. ಈಗ ಅವ್ರಿಗೇನಿದ್ರು ಗಂಧಗಳೆಲ್ಲ ಇವನಿಗೆ ಕೊಡುವ ಅಂತ ಫಿಕ್ಸ್ ಮಾಡಿಬಿಡ್ತಾರೆ.
ಹ್ಞೂ
ಅದಾದ ನಂತರ ನಾವು ಇವ್ರಿಗೆ ಓಕೆ ಅಂತ ಆದಮೇಲೆ ನಾವು ಮತ್ತೆ ಈಗ ಓಕೆ ಅಂತ ಒಪ್ಕೊಂಡ್ರು ಅಂತ ಹೇಳಿದಾಗ ನಾವು ಈಗ ಇನ್ನೊಂದು ಮೀಟಿಂಗ್ ಇಲ್ಲಿ ಗುರುನಾಥನ ಜೊತೆ ಎಲ್ಲ ಇದ್ದಾಗ ಅಲ್ಲಿ ವೀರಪ್ಪನ ನೋಡಾಯ್ತು. ಈಗ ಶಕೀಲ ನೋಡ್ಬೇಕು ಅಂತ ಕೂತ್ಕೋತಾರೆ. ಶಕೀಲ ಮತ್ತು ನೀವು ನೀವೇ ಹೋಗಿ ನೋಡ್ತಿರಲ್ಲ ಹೇಗೆ, ಬರೀ ನೀವು ನೀವೇ ನೋಡ್ತೀರಿ, ನೀವೇ ವೀರಪ್ಪ ನೋಡ್ತೀರಿ ಅಂತೀರಿ, ಇದೇ ನಾನು ನಂಬಕ್ ಬೇಡವಲ್ಲ, ನಾನು ಒಂದ್ಸಲ ನೋಡಬೇಕು ಅಂತಾರೆ ಯಾರು ಶಕೀಲ್ ಅಹಮದ್.
ಹ್ಞೂ.
ಆಗ ಅವ್ರು ರಮಾಪುರದಿಂದ ರಾತ್ರಿ ಹತ್ತು ಗಂಟೆ ರಾತ್ರಿಯಲ್ಲಿ ಕರ್ಕೊಂಡಿದ್ದಾರೆ ಇದೇ ಗಾಡಿ, ಇದೇ ರೂಟಲ್ಲಿ, ಇದೇ ರೋಡಲ್ಲಿ.
ಇದೇ ರೋಡಲ್ಲಿ.
ಓ ಹಾಂ, ಇದೇ ಎಲ್ಲ ಇದಕ್ಕೂ ಇದೇ ರೋಡು.
ಆಗ ಇದೆಲ್ಲ ತಾರ್ ರೋಡ್ ಆಗಿರಲಿಲ್ಲ, ಇದೇ ರೋಡು.
ಹಾಂ
ರಾಮಾಪುರ ಸ್ಟೇಷನಿಂದ ಅವ್ರ ಗಾಡಿ ಓಡಿಸೋ ಗೊತ್ತಿಲ್ಲ, ನಟರಾಜ್ ಒಂದು ಗಾಡಿ, ನಾನೊಂದು ಗಾಡಿ.
ಹಾಂ ಹಾಂ
ನಟರಾಜ್ ಗಾಡೀಲಿ ಕೂತ್ಕೋತಾರೆ. ಆ ಜಲ್ಲಿ ರೋಡಲ್ಲಿ ಹಿಂಗೆ ಅಲ್ಲಾಡಿಸ್ತೀವಿ, ರೋಡ್ ಹಾಕಿ ತಾರ್ ಹಾಕಿರಲಿಲ್ಲ, ಹಿಂಗೆ ಅಲ್ಲಾಡಿಸ್ತಾ ಇರ್ತಾನೆ ಎಣ್ಣೆ ಬೋಧನೆಯಲ್ಲಿ.
ಹಾಂ ಹ್ಞೂ
ಶಕೀಲ್ ಅಹಮದೇ ನಟರಾಜ್ ಗಾಡಿ ನಿಲ್ಸಪ್ಪ ಅಂದ್ಬಿಟ್ಟಿದೆ. ರಾತ್ರಿ ಹತ್ತು ಗಂಟೆ ಎಲ್ಲ ಬಾರ್ ಕ್ಲೋಸ್ ಮಾಡಿಬಿಟ್ಟಿದೆ. ಅಷ್ಟೇ ಬಂದರು. ಇವಾಗ ನೋಡಬೇಕು ಅವನು ವೀರಪ್ಪನ ನೋಡ್ಬಿಡ್ಬೇಕು, ವೀರಪ್ಪನ ಗ್ಯಾಂಗ್ ನೋಡ್ಬೇಕು ನಡೆ ಇವತ್ತೆ ಮೀಟ್ ಮಾಡುವ ಅಂತ. ಸರಿ ನಡ್ರೆ ಏನ್ಬಿಟ್ಟಾಗ ಏನು ಬ ಇದಿಲ್ಲ, ವೆಹಿಕಲ್ಗಳು ಎತ್ಕೊಂಡು. ಆಗ ಸ್ಕೂಟ್ರಿನಲ್ಲಿ ಕೂರಿಸ್ಕೊಂಡಾಗ ನಟರಾಜು ನನಗೊಂದು ಗಾಡಿ, ಅವ್ರಿಗೊಂದು ಗಾಡಿ. ಆ ನಟರಾಜ್ ಗಾಡೀಲಿ ಶಕೀಲ್ ಅಹಮದ್ ಕೂತ್ಕೋತಾರೆ. ನಾವು ಮೂರೇ ಜನ. ಅವ್ರು ಕೂತ್ಕೊಳ್ತು ಸ್ವಲ್ಪ ಬೋಧೆ ಇರುತ್ತೆ, ಜಲ್ಲಿ ಕಲ್ ರೋಡು, ಈಗ ಅಲ್ಲಾಡಿಸ್ತಾನೆ ನಟರಾಜ್, ಬಾರ್ ನಟರಾಜು. ಏ ನಟರಾಜ್ ನಟರಾಜ್ ಇಳಿಸಿ ಇಳಿಸಿ, ನೀವೇನು ಸ್ವಲ್ಪ ಗಾಡಿ ಸರಿಯಾಗಿ ಓಡಿಸ್ತಾ ಇಲ್ಲ ಅಂತ. ಸರಿ ನನ್ನ ಗಾಡಿ ಬಂದು ಕೂತ್ಕೋತಾರೆ. ಇಲ್ಲ ಸರ್ ಬನ್ನಿ, ಇಲ್ಲ ನಡ್ರಿ ನಟರಾಜ್ ಎಣ್ಣೆ ಹೊಡೆದ್ರಿ ನೀವು ಅಂತ ಕಾಣ್ತೇನೆ ಬಿಟ್ಟಿದೆ. ನನ್ನ ಗಾಡೀಲಿ ಕೂತ್ಕೋತಾರೆ. ನನಗೊಂದು ಗಾಡಿ ಕೊಟ್ಟಿರ್ತಾರೆ ಟಿ ವಿ ಎಸ್ಸು. ಅಲ್ಲಿಂದ ಕರ್ಕೊ ಹೋಗೋದೆ ಸತ್ಯಮಂಗಲ ನಮ್ಮೂರದು.
ಹಾಂ ಹಾಂ
ಅಲ್ಲಿ ಕರ್ಕೊ ಹೋಗೋದೆ ಅವ್ನು ಹೋಗೋದೆ ಫಸ್ಟ್ ನಾಗು ನಾಯಕನ ಮೀಟ್ ಮಾಡ್ತೀವಿ, ಮನೇಲಿ ಹೇಳಿಸ್ತೀವಿ ನಮ್ಮ ದಿನಳಿ ಸತ್ಯಮಂಗಲ ಅಂತ. ಅಲ್ಲಿಂದ ಕರ್ಕೊಂಡು ಅವ್ನ ಮನೆಯಿಂದ ಅವ್ನು ಹೇಳಿಸ್ಕೊಂಡಿದ್ದೆ, ನಡಿಯಪ್ಪ ಅವನು ನೋಡೋಣ, ಯಾಕಂದರೆ ಇವನಿಗೆ ಆಲ್ರೆಡಿ ಗೊತ್ತಿರುತ್ತೆ ಯಾರು ನಾಗು ನಾಯಕನಿಗೆ ಶಕೀಲ್ ಅಹಮದ್ ಸಬ್ ಸಬ್ ಇನ್ಸ್ಪೆಕ್ಟ್ರು ಅಂತೆಲ್ಲ ಗೊತ್ತಿರ್ತದಲ್ಲ, ಆಲ್ರೆಡಿ ನಾವು ಇವ್ರು ಪರಿಚಯ ಮಾಡಿದ್ದೀವಲ್ಲ, ನಾವೆಲ್ಲ ಒಂದೇ ಗ್ಯಾಂಗ್ ಆಗ್ಬಿಟ್ಟಿದ್ದೇವೆ ಅಂದರೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ಸರಿ ಎಲ್ಲಿದ್ದಾರೆ ಇವತ್ತು ನಾವು ಮೀಟ್ ಮಾಡಲೇಬೇಕು ಅಂದಾಗ, ಅಣ್ಣ ಇಲ್ಲೇ ಚಾಂದಿನಿ ಒಂದ್ಗ ಇಲ್ಲೇ ಇದ್ದಾನೆ ಇವತ್ತು ಗುರುನಾಥನ ಮಾತಾಡಿದ್ರೆ ಆ ಗ್ಯಾಂಗ್ ನಾನು ಇವತ್ತು ಹೋಗಿಲ್ಲ ಅಣ್ಣ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಗುರುನಾಥನ ಬೇಕಾದ್ರೆ ಮೀಟ್ ಮಾಡ್ಬೋದು ಅಂತ.
ಹ್ಞೂ
ಸರಿ ಅವನಾರಿ ಮೀಟ್ ಮಾಡೋ ನಡೆ ಅಂತ ಹೇಳಿ. ಆಗ ಒಂದು ರಿವಾಲ್ವಾರು ಇಲ್ಲಿ ಇಟ್ಕೊಂಡಿರ್ತಾರೆ ನಿಮಗೆ ಜೀನ್ಸ್ ಪ್ಯಾಂಟು ಶಕೀಲ್ ಅಹಮದ್. ಮನೇಲಿ ಒಂದು ಸ್ವಲ್ಪ ಡಿಕಾಸನ್ ಮಾಡಿಸ್ಕೊಡ್ತೀನಿ, ಟೀ ಕಾ ಟೀ ಹಾಲಿಲ್ಲ ಮನೆಯಲ್ಲಿ. ಸರಿ ಡಿಕಾಸನ್ ಮಾಡ್ಬಿಟ್ಟು ಒಂದು ಮರಳು ಗುಡ್ಡೆ ಮೇಲೆ ಕುಡಿಸಿರ್ತೀನಿ, ಚೇರ್ಗಿರಲ್ಲ ನಮ್ಮಲ್ಲಾಗಲ್ಲ, ಕೂತ್ಕೊಂಡಿರ್ತಾರೆ. ಇವ್ರು ನಾಗು ನಾಯಕರೆಲ್ಲ ಸೆಟ್ ಮಾಡೋಕೆ ಬರೋ ತನಕ ನಮ್ಮ ಮನೇಲಿ ಕುಡಿಸ್ಬಿಟ್ಟಿದೆ. ಇಲ್ಲೊಂದು ಮನೆ ಇತ್ತಾಗ ನಮ್ಗೆ ಆಗ ಅಲ್ಲಿ ಕುಡಿಸ್ಬಿಟ್ಟಿದೆ. ಅವ್ರಿಗೆ ಒಂದು ಟೀ ಡಿಕಾಸನ್ ಟೀ ಮಾಡ್ಕೊಟ್ಬಿಟ್ಟಿದೆ, ಕುಡಿದ್ರು. ಕುಡಿದ್ವಿ ಎಲ್ಲ ಅವ್ರನ್ನ ಕರ್ಕೊಂಬಂದು ರೆಡಿ ಆಗುತ್ತೆ ಸರ್ ಹೋಗೋಣ ಅಂದೆ. ಸರಿ ಹೋಗೋಣ ಅಂದರು. ಸರ್ ಗನಿಗಿನಿದ್ರೆ ಇಟ್ಬಿಡಿ ಬೇಡ. ಏ ಏನು ಇಲ್ಲ ಇರಲಿಲ್ಲ ಇಲ್ಲ ಇಲ್ಲ ಬೇಡಿ ಸರ್, ಬಿಡಿ ಸರ್ ಇದು ಇಟ್ಬಿಡಿ ಸರ್ ಇದು ಬೇಡಿ ಅಂದ್ಬಿಟ್ಟಿದೆ. ರಿವಾಲ್ವರ್ ಕೀಸಿ ನಮ್ಮ ಮನೇಲಿ ಇಟ್ಬಿಡ್ತೀನಿ ಬೇಡಿ. ಅದು ರಿವಾಲ್ವರ್ ನೋಡಿದಾಗ ಅಕಸ್ಮಾತ್ ಅವನೇನ್ರಿ ಇವನು ಪೊಲೀಸ್ನವರು ಇನ್ನೊಂದು ತಿಳ್ಕೊಂಡು ಅವನು ಫೈರ್ ಮಾಡ್ಬಿಟ್ರೆ ಅನ್ಕೋತೆ.
ಹ್ಞೂ
ನಾವು ಹೋಗ್ತಾ ಇರೋದು ನಾವು ಮಾರುವೇಷದಲ್ಲಿ ಏನು ವ್ಯಾಪಾರಿ,
ಹ್ಞೂ ಡಿಪಾರ್ಟ್ಮೆಂಟ್ ರಿವಾಲ್ವರ್ಗಳು ಗೊತ್ತಾಗ್ತದೆ, ಗೊತ್ತು ಗೊತ್ತಿದ್ದವರಿಗೆ ಗೊತ್ತಾ ಗೊತ್ತಾಗುತ್ತೆ ಅವ್ರಿಗೆ.
ಗೊತ್ತಿತ್ತಾಗ್ತದೆ, ಗೊತ್ತಿದ್ರೆ ಗೊತ್ತಾಗ್ತದೆ, ಬೇಡ ಅಂದ್ಬಿಟ್ಟು ಅದನ್ನ ಇಡಿಸ್ಬಿಟ್ಟಿದೆ. ನಾವಿದ್ದೀವಿ ಸರ್, ಧೈರ್ಯ ಬನ್ನಿ, ನಾವಿರೋವಾಗ ನಿಮಗೆ ನಿಮ್ಗೆ ಏನು ತೊಂದರೆ ಇಲ್ಲ.
ಹ್ಞೂ ಕರೆಕ್ಟ್.
ನೀವು ನಾವೀಗ ವ್ಯಾಪಾರ ಮಾಡೋರು ಅಷ್ಟೇ, ಈಗ ಆನೆ ದಂತ ತಗೊಳ್ಳೋರು, ನೀವು ಇನ್ಸ್ಪೆಕ್ಟ್ರ್ ಅಂತ ಸಬ್ ಇನ್ಸ್ಪೆಕ್ಟ್ರ್ ಅಂತ ಗೊತ್ತಿಲ್ಲ ಅಂತ ಮನವರಿಕೆ ಮಾಡಿದ್ರೆ ಸರಿ ಅಂತ ಅವ್ರು ನಂಬಿ ನಮ್ಮೊಂದಕ್ಕೆ ಬಂದ್ಬಿಡ್ತಾರೆ.
ಹ್ಞೂ
ಕಾಡಲ್ಲಿ ಹಂಗೆ ಕರ್ಕೋಗಿ ಮಾಮೂಲಿ ಒಂದು ಒಂದು ಒಂದೊಂದು ಕಿಲೋಮೀಟ್ರ್ ಕರ್ಕೊ ಒಳಗಡೆ ಹಿಂಗೆ ಈ ಮೇನ್ ರೋಡಿಂದ ಒಂದೊಂದೂವರೆ ಕಿಲೋಮೀಟ್ರ್ ಒಳಗಡೆ ಕರ್ಕೋಗ್ತೀವಿ. ಕರ್ಕೋಗುತ್ತೆ ಅದೇ ಶಬ್ದ ಮಾಡ್ತಾನೆ, ಏನು ಪಕ್ಷಿ ಕೂಗ್ದಂಗೆ, ಈ ಜಿಂಕೆ ಕೂಗ್ದಂಗೆ. ಇವ ಕೂಗಿ ಎರಡು ಮೂರು ಸೌಂಡ್ ಕೊಟ್ಟ ಮೇಲೆ ಒಂದು ಬಂಡೆ ಮೇಲೆ ಅವ ಸೌಂಡ್ ಕೊಡ್ತಾನೆ ಒಂದು ಬೆಟ್ಟದ ಮೇಲೆ ಇಷ್ಟು ಹತ್ತಿರದಲ್ಲಿ. ಆಮೇಲೆ ಇವ ಹೇಳ್ತಾನೆ, ಅಣ್ಣ ಇಲ್ಲೇ ಎಲ್ಲೋ ಇದ್ದಾರೆ ಅಣ್ಣ ಅಂದರೆ. ಒಂದೇ ಜಾಗದಲ್ಲಿ ಮಲಗ್ತಾರವಲ್ಲ, ಕಾಡು ಬಂಡೆಗಳ ಮೇಲೆ ಎಲ್ಲೇ ಎಲ್ಲ ಅನುಕೂಲ ಆಗುತ್ತೆ ಅಲ್ಲಿ ಮಲಗ್ತಾರೆ. ಹಾಗೆ ಎಲ್ಲೆಲ್ಲೋ ಪಕ್ಕದವ್ರೆ ಅಂತಗೂ ಪುನಃ ಒಂದು ಅವನು ಸಿಗ್ನಲ್ ಕೊಟ್ಟು ಇವನು ಸಿಗ್ನಲ್ ಕೊಡ್ತಾನೆ ಎಲ್ಲ. ಕೊಟ್ಟಾದ್ಮೇಲೆ ಅವನು ಟಾರ್ಚ್ ಹಾಕ್ತಾನೆ ಗುರುನಾಥನು. ಯಾರದು ಅಂತ, ಅಣ್ಣ ನಾನಣ್ಣ ನಾಗನಾಯಕ ಅಣ್ಣ, ನಾನು ನಾಗಣ್ಣ ನಾಗಣ್ಣ ಅಂತಾನೆ. ಗನ್ನಿಗೆ ಹಿಡ್ಕೊಂಡವನೇ ಅಲ್ಲಿ ದೂರದಲ್ಲಿ ಗನ್ನಿಗೆ ಹಿಡ್ಕೊಂಡು ನಿಂತ್ಕೊಂಡು ಯಾರು ಅದು ಯಾರಂತ ನೆತ್ತಿ ಬ್ಯಾಟ್ರಿ ಬಿಟ್ಬಿಟ್ಟು ಹಿಂಗೆ ನೋಡ್ತಾನೆ. ಆಗ ಅಣ್ಣ ನಾನಣ್ಣ ನಾಗ ಅಂತಾನೆ. ಇನ್ಯಾರು ಪಿನ್ನಾಲೆ ಅಂತಾರೆ. ಅಣ್ಣ ಮುತ್ತರಾಮಣ್ಣ ಒಂದಿರ್ಕಂಗ. ಹಾಂ ಇನ್ಯಾರು ಅವ್ರೆ? ಅದೇ ಅವರು ಅವರು ಒಂದಿರ್ಕಂಗಣ್ಣ, ಬೆಂಗಳೂರು ಕಾರ್ ಒಂದಿರ್ಕಂಗ ಮೊದಲಾಳಿ. ಸರಿ ಸರಿ ಕರ್ಕೊಬಾ ಅಂತಾರೆ. ಅದು ಬಿಟ್ಟರೆ ಇನ್ಯಾರು ಇಲ್ವಾ ಅಂತಾರೆ. ಯಾರಿಲ್ಲ, ನಟರಾಜು ನಾನು ಇವರಿಷ್ಟೇ. ಸರಿ ಕರ್ಕೊಬಾ ಜೊತೆಗೆ ಅಂದ್ಕೊಂಡು ಅವನು ಅವನು ಕರ್ಕೊ ಹಂಗೆ ನಾವು ಇಲ್ಲಿ ನಾವು ನಾವು ನಾಲ್ಕು ಮೂರು ನಾಲ್ಕು ಜನ ಹೋಗ್ತಾ ಇದ್ವಿ. ಇವ್ರು ನಾವು ನಾವು ಮೂರು ನಾಲ್ಕು ಜನನೂ ನಾಲ್ಕು ಜನ ಅಲ್ಲದೆ ಬೇರೆ ಯಾರು ಇದ್ದಾರೆ ಅಂತ ಸುತ್ತ ರೌಂಡ್ ಮಾಡಿ ನೋಡ್ತಾನೆ. ಟಾರ್ಚ್ ಯಾರು ಬೇರೆ ಇದ್ದಾರೆ ಅಂತ ಯಾರು ಇಲ್ಲ. ಆಮೇಲೆ ಸರಿ ಬಾ ಅಂತ ಕರೆದು ಬಿಟ್ಟಿದೆ. ಆಗ ಒಂದು ಒಂದು ಕಲ್ಲು ಮೇಲೆ ಒಂದು ಕರಿ ಕಂಬಳಿ ಇದೆ ಈ ಥರ, ಆ ನೆತ್ತು ಒದರ್ಬಿಟ್ಟಿದೆ, ಹಾಕ್ಬಿಟ್ಟು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕುಳಿಸ್ತಾನೆ. ಕೂಸ್ಬಿಟ್ಟು ಪರಿಚಯ ಮಾಡಿಸ್ತೀವಿ. ಆಗ ಅದು ಯಾವುದೋ ಒಂದು ಹೆಸ್ರು ಹೇಳ್ತೀವಿ ಸರ್ ಇವ್ರಿಗೆ, ಶಕೀಲ್ ಅಹಮದ್ ಅಂತ ಹೇಳಲ್ಲ, ಹೆಸ್ರು ಹೇಳ್ಬಿಟ್ಟಿದೆ. ಇವರೇ ಓನರು, ನಮ್ಗೆ ಗನ್ನೆಲ್ಲ ಸಪ್ಲೈ ಮಾಡ್ತಾರೆ ಇವರು. ನಾವು ಇವ್ರಿಗೆ ದಂತ ಕೊಟ್ಟರೆ ಎಲ್ಲ ಆಗ್ತೆ ಅಂತ ಹೇಳಿದಾಗ ಸರಿ ಸಾಕಷ್ಟು ಮಾತಾಡಿ ಮಾತುಕತೆ ಎಲ್ಲ ಆಯಿತು ಅಂತ ನಂಬ್ಕೋತಾನೆ. ಒಬ್ರಿಗೊಬ್ರು ತಮಿಳಲ್ಲಿ ನಾನು ಅವ ತಮಿಳ್ ಹೇಳೋದನ್ನ ಇವ್ರು ಕನ್ನಡದಲ್ಲಿ ಹೇಳಬೇಕು ಶಕೀಲ್ಗೆ, ಇವರು ಶಕೀಲ್ ಕನ್ನಡದಲ್ಲಿ ಹೇಳೋದು ತಮಿಳ್ ಹೇಳಬೇಕು. ಈ ಥರ ಅವರೆಲ್ಲ ಏನು ಮಾತುಕತೆನೆಲ್ಲ ಒಂದಕ್ಕೊಂದು ಮುಗಿಸಾದ್ಮೇಲೆ ಸರಿ ನಾವು ಬರ್ತೀವಿ ಅಂತ ಎದ್ದು ಕೈ ಮುಗಿತೀವಿ. ಹೇಳ್ಬಿಟ್ಟು ಕೈ ಮುಗಿಬಿಡೋದು ರೈಟ್ ಬಂದದೆ. ಮತ್ತೆ ಬೆಟ್ಟಕ್ಕೆ ಕರ್ಕೊಯ್ತಾರೆ. ಆಗ ಶಕೀಲ್ ಆಗ ಓದ್ಬಿಟ್ಟು ಕುಣಿತಾರೆ, ಬೆಟ್ಟದಲ್ಲಿ ಹೋಗ್ಬಿಟ್ಟಿದೆ. ಖಂಡಿತ ಇದು ಪೂರ್ತಿ ಎಲ್ಲ ವೀರಪ್ಪನಣ್ಣ ವೀರಪ್ಪಣ್ಣ ಇರ್ಕರ
ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ನಂಬ್ತಾರೆ.
ಏನು ನಂಬ್ತಾರೆ ಈಗ ನೀವು ಯಾವ್ದಾರು ಈಗೆಲ್ಲ ಕೇಳ್ತಾರಲ್ಲ, ನೀವು ಕೂಡ ಯಾರಿದ್ದಾರೆ ಅಂತೆಲ್ಲ ಶಕೀಲ್ ಕೇಳಿದಾಗ ಯಾರಂದಾಗ ವೀರಪ್ಪಣ್ಣ ಇರ್ಕರ, ನಂಗೆ ಸಂಗಪಾಡಿಕರರು ಗೋಪಿರಥ, ನಂಗೆ ಅವ್ರು ಇರೋ ಪೇರು ಇರ್ಕರೋ, ಸೇತುಗಳು ಇರ್ಕರ, ದೊರಸ್ವಾಮಿ ಇರ್ಕರ, ಅವ ಇರ್ಕರ, ಇವ ಅಂತ ಸುಮಾರು ಜನ ಹೇಳ್ತಾನಲ್ಲ
ಹ್ಞೂ ಶಕೀಲ್.
ಸಂಗಪ್ಪಾಡಿ ಅಂದ್ರೆ ಗೋಪಿನಾಥ
ಗೋಪಿನಾಥಮ್ ಅಂತ. ಎಲ್ಲ ಬ್ಯಾಟ್ ಗಿಡಿ ಆಡೋರು ನೀವು ಅಂತ ಕೇಳಿದಾಗ ಇಲ್ಲ ನಾವು ವೀರಪ್ಪನ ಗ್ರೂಪ್ ಅಂತೆಲ್ಲ ಹೇಳ್ಬಿಡ್ತಾರಲ್ಲ ಇವ್ರು. ಆಗ ಅಲ್ಲಿ ಹೋಗಿದ್ದವರು I G P ಬಂದೇನು ಇದಂತಾರೆ, ಸಾರ್ ಒಂದು ಸ್ಟೆಪ್ ಗೆದ್ಬಿಟ್ಟು sir, win sir, win win win, ಪಕ್ಕಾ ಗ್ಯಾಂಗೆ ಇದು ಅಂದ್ಬಿಟ್ಟಿದೆ. ಏನು ಹಂಗೆ ಸುಮ್ಮನೆ ಖುಷಿ ಪಡ್ತಾರೆ ಅವರು. ಒಬ್ರಿಗೊಬ್ರು ಕೈಗೆ ಹಿಡ್ಕೊಂಡು ಬಿಡ್ದು ಬಿಟ್ಟೆ ಎಸ್ ಅಂತ ಹೇಳ್ಬಿಟ್ಟಿದೆ. ಸರಿ ಆಯ್ತು, ಇನ್ನು ಮುಂದಿನ ಕಾರ್ಯಕ್ರಮ ಏನು ಮಾಡ್ಬೇಕು ಅಂದಾಗ ಆಗ I G P ಅವರು ಅವರೆಲ್ಲ ಸರಿ ಆಯಿತು ಇನ್ನು ಗ್ಯಾಂಗ್ನ ಹೆಂಗೆ ಹಿಡಿಬೇಕಾಯ್ತು ಅಂದಾಗ ಫೆಬ್ರವರಿ ಇಪ್ಪತ್ತ ಐದನೇ ತಾರೀಕು ಗುರುನಾಥನ ಮದುವೆ.
ಹಾಂ ಹಾಂ ಓ
ಆ ಮದುವೆಗ ಸಾಕಷ್ಟು ರೇಷನ್ ಎಲ್ಲ ಬಟ್ಟೆ ಬರೀ ರೇಷನ್ ಎಲ್ಲ ಸಪ್ಲೈ ಇವನೇ ನಾಗನಾಯಕರೆಲ್ಲ ಮಾಡ್ತಾ ಇದ್ದಾನೆ.
ಹಾಂ ಹಾಂ
ಆ ಇಪ್ಪತ್ತೈದನೇ ಫಂಕ್ಷಲ್ಲಿ ಫಂಕ್ಷನ್ ಎಲ್ಲ ಇಡೀ ಗ್ರೂಪೇ ಕಾರಯ್ಯನ ಬೆಟ್ಟದಲ್ಲಿ ಬಂದದೆ ಮದುವೆ, ಕಾಡಲ್ಲೇ.
ಹ್ಞೂ ಹ್ಞೂ
ಈ ಗುರುನಾಥನ ಕಾಡಲ್ಲೇ ಮದುವೆ. ಈ ಮದುವೆ ಫಂಕ್ಷನ್ಗೆ ನಾವು ಬಂದಾಗ ಎಲ್ಲ ಇಡೀ ಗ್ರೂಪ್ ಅವರು ವೀರಪ್ಪನ ಗ್ರೂಪೇ ಬರ್ತದೆ. ಆ ಗ್ರೂಪ್ಗೆ ನಾವು ಯಾವ್ದಾದ್ರು ಪಾಯ್ಸನ್ ಹಾಕಿ ಸಾಯಿಸ್ಬಿಡುವ ಅಂತ ನಾನು ತಂದು ಕೊಡ್ತೀನಿ.
ಹ್ಞೂ
ನಾವು ಒಬ್ಬರು ಮೊದಲು ಏನಂದರು, ಹೆಂಗೆ ಸಾಯಿಸೋದು, ಹೆಂಗೆ ಮಾಡೋದು, ಹೆಂಗೆ ಹಿಡಿಯೋದು, ಹೆಂಗೆ ಅವ್ರನ್ನ ಇದು ಮಾಡೋದು, ಕೋಮಿಂಗ್ ಹೆಂಗೆ ಮಾಡೋದು, ಸುತ್ತ ಹಿಡಿಯುವ, ಹಂಗೆ ಮಾಡುವ, ಹಿಂಗೆ ಮಾಡೋದು, ಸಾಕಷ್ಟು ಚರ್ಚೆ ನಡೀತದೆ. ಆಗ ನಾ ಎದ್ದೆ ಅಂತೀನಿ ಗೊತ್ತಾ ಸರ್, ಹೆಂಗೋ ಇಪ್ಪತ್ತೈದು ತಾರೀಕು ಮದುವೆ ಇದೆಯಲ್ಲ, ಆ ಮದುವೆನಲ್ಲಿ ಫುಡ್ ಸಪ್ಲೈ ಮಾಡೋದು ನಾಗು ನಾಯಕನೇ, ರೇಷನ್ನು ಅಡುಗೆ ಊರು ಇಲ್ಲಿ ಯಾರೋ ಒಬ್ರು ಕಳಿಸ್ತೀವಿ. ಆ ಅಡುಗೆಗೆ ಏನಾದ್ರು ಪಾಯ್ಸನ್ ಮಿಕ್ಸ್ ಮಾಡಿಬಿಟ್ರೆ ಇಡೀ ಗ್ಯಾಂಗೆ ಸತ್ತೈತಲ್ಲ ಸರ್ ಅಂತ ಗುರುವೆ. ಅಂದ್ಬಿಟ್ಟು ಏ ಬೈಲಿ ಮುತ್ತು ಹೋದ್ರು ಸರ್, ನಾವು ನಾವು ಫೈರ್ ಮಾಡ್ಕೊಂಡು ಅವ್ರು ಫೈರ್ ಮಾಡಿ ನೀವು ಫೈರ್ ಮಾಡಿ ಒಬ್ರಿಗೊಬ್ರು ಇದು ಮಾಡೋದಕ್ಕಿಂತ ನಾವು ಪಾಯ್ಸನ್ ಕೊಟ್ಟು ಸಾಯಿಸ್ಬಿಟ್ರೆ ಎಲ್ಲ ಹೆಣ ತುಂಬ್ಕೊ ಬರ್ಬೋದಲ್ಲ ಅಂತ. ಆಗ ಸರಿ ನೀವೇನೋ ಪಾಯ್ಸನ್ ಹಾಕ್ಬಿಡ್ತೀರಿ, ಫಸ್ಟ್ ಅವನು ಯಾರು ನಂಬಲ್ವಲ್ಲ, ಮೊದಲು ನಿಮ್ಮನ್ನೇ ಊಟ ಮಾಡು ಅಂತಾರೆ, ನೀವು ಊಟ ಮಾಡಬೇಕಲ್ಲ, ನೀವು ಊಟ ಮಾಡಿ ನೀವು ಸಾಯಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ನಾವು ಸಾಯಬಹುದು, ಆದ್ರೆ ನಮ್ಗೆ ಏನಾದ್ರು ಒಂದು ಎರಡು ಮೂರು ಗಂಟೆ ಸಾಯ್ದಿದ್ದಂಗೆ ಒಂದು ಮಾತ್ರೆ ಕೊಡಿ, ನಾವು ತೊಗೊಳ್ಬೇಕದನ್ನ. ಆ ಫುಡ್ ತೊಗೊಂಡ್ರು ಒಂದು ಮೂರು ಗಂಟೆ ಉಳ್ಕೋಬೇಕು, ಆ ಥರ ನಮ್ಗೆ ಯಾವ್ದಾದ್ರು ಒಂದು ಮೆಡಿಸಿನ್ ಮಾಡಿಕೊಡಿ ನಾವು ಮೂರು ಜನಿಗೂ.
ಹ್ಞೂ ಹ್ಞೂ
ನಾವು ಅದನ್ನು ತಗೊಳ್ತೀವಿ, ಊಟನೂ ಮಾಡ್ತೀವಿ ಅಷ್ಟೇ.
ಹ್ಞೂ
ನೀವು ಹೆಂಗಂದ್ರು ಅದು ಸತ್ತಾದ್ಮೇಲೆ ನೀವು ಬಂದು ನಮ್ಮನ್ನ ಎತ್ಕೊ ಹಾಸ್ಪಿಟ್ಲ್ ಹಾಕ್ಬಿಟ್ಟು ಬದುಕಿಸ್ಕೊಳ್ಳಿ ಅಂತ ಹೇಳಿದಾಗ ಸರಿ ಬೆಸ್ಟ್, ಇದು ಒಳ್ಳೆ ಐಡಿಯಾ ಅಂದ್ಬಿಡುತ್ತೆ.
ಹ್ಞೂ.
ಆ ಮೀಟಿಂಗಲ್ಲಿ ತೀರ್ಮಾನ ಮಾಡ್ಬಿಡ್ತಾರೆ. ಎಲ್ಲ ತೀರ್ಮಾನ ಆಯಿತು, ಎಲ್ಲ ಓಕೆ ಅಂದಾಯಿತು. ಅದಾದ ನಂತರ ಇವರು ಫೆಬ್ರವರಿ ಹದಿನೇಳನೇ ತಾರೀಕು ಸಾಯಂಕಾಲ ಬಂದ್ಬಿಡ್ತಾರೆ ಸರ್ ಇವರು.
ಎಷ್ಟನೇ ಇಸ್ವಿ ಅದು?
ಈ ತೊಂಬತ್ತೆರಡರಲ್ಲಿ ಇಪ್ಪತ್ತೈದಕ್ಕೆ ಮದುವೆ, ಹದಿನೆಂಟನೇ ತಾರೀಕು ಹದಿನೇಳು ತಾರೀಕು ಸಾಯಂಕಾಲ ಹದಿನೆಂಟಕ್ಕೆ ಬಂದ್ಬಿಟ್ರು.
ತೊಂಬತ್ತೆರಡು. ಹ್ಞೂ.
ಹದಿನೇಳನೇ ತಾರೀಕು ಸಾಯಂಕಾಲ ಬಂದ್ಬಿಟ್ರು. ಶಕೀಲು ಹರಿಕೃಷ್ಣ ಬಂದವರೆ. ಬಂದ್ಬಿಟ್ಟು ನಾವು ಹೋಟ್ಲ್ ಮುಗಿಸ್ಬಿಟ್ಟಿದೆ. ನಾನು ಒಂದು ಸಿನಿಮಾ ಥಿಯೇಟ್ರ್ ಹತ್ರ ಒಂದು ಪೆಟ್ಟಿ ಅಂಗಡಿ ಇದೆ, ಅಲ್ಲಿ ಕೂತ್ಕೊಂಡಿದ್ದೀನಿ. ಅಲ್ಲಿ ಹುಡ್ಕೊ ಬಂದರು. ಏ ಮುತ್ತರಾಮ್ ರಾಮಪುರದಲ್ಲಿ, ಏ ಮುತ್ತರಾಮ್ ಸಾಹೇಬ್ರು ಬಂದರೆ ಬಾ ಅಂತಂದ್ರು.
ರಾಂಪುರದಲ್ಲಿ. ಹ್ಞೂ
ಸರಿ ಮಾಮೂಲಿ ರಾಮಪುರ ಸ್ಟೇಷನ್ಗೆ ಹೋದೆ. ನಟರಾಜನು ಅನೂರ್ಗೆ ಹೋಗ್ಬಿಟ್ಟಿದ್ರು ಅವರು. ಅನೂರು ಸ್ವಂತ ಊರು ಅನೂರು, ಅವ್ರು ಅನೂರ್ಗೆ ಹೋಗ್ಬಿಟ್ಟಿದ್ರು.
ಹ್ಞೂ
ಸರಿ ಇವ್ರು ಮಾಮೂಲಿ ನಮ್ಮ ಎಷ್ಟೇ ಇರ್ತಾರೆ, ಹೋಗದೆ ಹೋದೆ ಮಾತಾಡಿದೆ. ಏನು ಸರ್ ಅಂದೆ. ಹ್ಞೂ ಎಲ್ಲಿ ನಟರಾಜ್ ಎಲ್ಲಿ ಅಂದರೆ ಅವ್ರು ಅನೂರ್ಗೆ ಹೋಗ್ಬಿಟ್ಟಿದ್ದಾರೆ ಸರ್, ಅಂಗಡಿ ಬಾಲ್ ಹಾಕೊಂಡು ಅಂತ. ಹಾಂ ಇವತ್ತೇ ನಾವೇನಿದೆ ಅದನ್ನ ಹೋಗ್ಬೇಕು, ಕೋಮಿಗೆ ಹೋಗ್ಬೇಕಲ್ಲೇ, ಅವ್ನು ಹಿಡ್ಕೋಬೇಕು ಅವನ್ನ, ಅವ್ನು ಆಗ ಇಲ್ಲಿದ್ದಾನೆ ಹಾಗಾಗಂದ್ರು. ಸರ್ ಇಪ್ಪತ್ತೈದಕ್ಕೆ ನಾವೆಲ್ಲ ಮದುವೆಯಲ್ಲಿ ಮಾಡುವ ಅಂತ ಮುಗಿಸುವ ಅಂತ ಹೇಳಿದ್ರು ಅಲ್ಲಿ ಮೀಟಿಂಗಲ್ಲಿ. ಇವತ್ತೇ ಹೋಗೋಣ ಅಂತೀರಿ, ಹೆಂಗೆ ಸರ್ ಇದು ಅಂದೆ. ಏ ಇಲ್ಲ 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 ಆಗಲ್ಲ ಅದು ಸರ್, ಹೆಂಗೆ ಸರ್ ಇಪ್ಪತ್ತೈದಕ್ಕೆ ಮುಗಿಸೋಣ ಸರ್, ಬೇಡ ಆಗ ಈಗ ಅಂತ ಹೇಳಿದ್ರು. ಏ ನನಗೇ ನೀ ಆರ್ಡರ್ ಮಾಡ್ತೀನಿ ನೀನು, ನೀನೇ ಎಸ್ ಪಿ ನಾನೇ ಎಸ್ ಪಿ, ಏ ನನಗೆ ಆರ್ಡರ್ ಮಾಡ್ತೀನಿ ನೀನು ಅಂದರು. ನಾನು ಬರಲ್ಲ ಸರ್, ನಾನು ನಾನು ಬರಲ್ಲ ಹೋಗ್ತೀನಿ ಅಂದ್ಬಿಟ್ಟಿದ್ದೆ. ನೀವು ಎಸ್ ಪಿ ಆಗಿದ್ರೆ ನೀವೇ ನಿಮ್ಮ ಡಿಪಾರ್ಟ್ಮೆಂಟ್ ನಾನು ಬರ್ತೀನಿ ಅಂದ್ಬಿಟ್ಟಿದ್ದೆ. ಇದಕ್ಕೆ ನಾನು ಸ್ವಲ್ಪ ಜಗಳ ಮಾಡ್ಕೊಂಡಿದ್ದೆ. ರಾಸಾಗಿ ಎದ್ದು ಬಂದ್ಬಿಟ್ಟು ಇಪ್ಪತ್ತೈದು ತಾರೀಕು ಮಾ ಎಲ್ಲರೂ ಕ್ಲೋಸ್ ಸಾಯಿಸ್ಬೋದು, ಇವತ್ತು ಹೋದ್ರೆ ಗುರುನಾಥ ಒಬ್ಬ ಸಿಗ್ತಾನೆ, ಅಲ್ಲಿಂದ ಏನು ಮಾಡೋಕ್ಕಾಗ್ತದೆ, ಬಾಕಿ ಹೆಂಗೆ ಬಿಟ್ರಿ ನಾನು ಹಂಗಾಗಲ್ಲ ಅಂತ ಎದ್ದು ಹೋಗ್ತರು.
ಹ್ಞೂ ಹ್ಞೂ
ಹೋಗ್ಬಿಟ್ಟು ಮತ್ತೆ ವಾಪಸ್ ಹೋಗ್ತರು. ಪುನಃ ಜೀಪಲ್ಲಿ ಕಳಿಸಿದ್ರು ಕರ್ಕೊಬ ಅಂತ. ನಾ ಬರಲ್ಲ ಅಂದೆ. ಪುನಃ ಆಮೇಲೆ ಶಕೀಲ ಮಧ್ಯೆ ಜೀಪಲ್ಲಿ ಕರ್ಕೊಬಂದರು. ಬಂದದ್ದೇ ಅಲ್ಲಿ ಇರೋ ಜಾಗದಲ್ಲಿ ಕರ್ಕೋಗಿ ಮುತ್ತು ಬೈಲಿ ಅಂದರು. ಸರ್ ಅಂತ ಇನ್ನು ನೀನು ಎಷ್ಟು ವಾದ ಮಾಡಿದೆ ಅಷ್ಟೇ ನಾನು ವಾದ ಮಾಡಿದ್ದೀನಿ. ಇಡೀ ಗ್ಯಾಂಗ್ನೇ ಕಂಪ್ಲೀಟ್ ಸೈ ಇದು ಮಾಡ್ಬಿಟ್ಟು ಪಾಯ್ಸನ್ ಹಾಕೋಣ ಅಂದ್ರೆ ಇವರು ಒಪ್ತಾ ಇಲ್ಲ. ಮೊದಲು ಇವ್ರು ಹಿಡ್ಕೊಂಡು ಆಮೇಲೆ ಹೋಗೋಣ ಅಂತ ಇದ್ದಾರೆ. ನಾನು ಪರಿಪರಿಯಾಗಿ ಹೇಳ್ಬಿಟ್ಟು ಅವ್ರ ಮಾತು ಕೇಳ್ತಾ ಇಲ್ಲ. ನೀನೇನಾರು ಇವತ್ತು ಬರಲಿಲ್ಲ ಅಂದರೆ ಇಪ್ಪತ್ತೈದನೇ ತಾರೀಕೇನ್ರಿ ಗುರುನಾಥ ಚಾಂದಿನಿ ಮದುವೆಯಾಗ ಅಕಸ್ಮಾತ್ ಬೇರೆ ಕಡೆ ಶಿಫ್ಟ್ ಆಗಿ ನೀವು ಅವ್ರು ಹಿಡಿದುಕೊಡ್ಲಿಲ್ಲ ಅಂದರೆ ನಿನ್ನೆ ಒಳಗಡೆ ತಾಕೋತಾರೆ ನಮ್ಮ ಡಿಪಾರ್ಟ್ಮೆಂಟು.
ಹ್ಞೂ ಹ್ಞೂ
ನಿನಗೆ ಬೇಕಾಯ್ತು, ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಾಯ್ತು, ಬಿಟ್ಬಿಡಿನ, ನಮ್ಮ ಕರ್ತವ್ಯ ಏನಿದೆ ನಡೆ ತೋರಿಸ್ಬಿಡುವ, ಇನ್ನು ಮುಂದೆ ಏನಾರು ಮಾಡಲಿ, ನಿನ್ಗೆ ಗೊತ್ತಾಗಲ್ಲ ಬೇಡ, ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಗೊತ್ತಿಲ್ಲ ನಿನಗೆ, ಬಾ ನಿನಗೆ ನೀನು ಇದಾಗಬೇಡ ಅಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ನನಗೆ ಅವ್ರು ಮನವರಿಕೆ ಮಾಡಿ ಹೇಳಿದ್ರೆ ಆಗ ನನಗೆ ಬ ಹೆದರಿಕೆ ಆಗೋಯ್ತು.
ಹ್ಞೂ
ಏನಪ್ಪ ಇದು ಅಕಸ್ಮಾತ್ ಅವ್ರು ಹೇಳ್ದಂಗೆ ಏನು ಸಿಗಲಿಲ್ಲ ಅಂದರೆ ಕೊನೆ ನಾನೇ ತಾನೇ ಅಪರಾಧಿ ಆಗ್ತೀನಿ, ಸರಿ ಬಿಡಿ ಅಂದ್ಬಿಟ್ಟಿದೆ.
ಹ್ಞೂ
ಆಗ ನಟರಾಜನ ಜೊತೆಗೆ ಕರ್ಕೊ ಇಲ್ಲಿಗೆ ಅನೂರ್ಲಿರ್ತಾರೆ ನಟರಾಜ್.
ಹ್ಞೂ
ಆಗ ನಟರಾಜನ ಆಗ ನಡ್ರಿ ಇಲ್ಲಿ ನಾವು ನಟರಾಜ್ ಕರ್ಕೊಂಡು ಹೋಗ್ಬೇಕು ಅಂದ್ಬಿಡುತ್ತೆ. ಆಗ ನಟರಾಜ್ ಜೊತೆಗೆ ಆಗ ಇದಕ್ಕೆ ಇದಕ್ಕೆ ಹೋಗ್ತಾ ಇದೀವಿ ಅನೂರ್ಗ.
ಹ್ಞೂ ಹ್ಞೂ
ಅನೂರ್ಗೆ ಹೋಗಿ ಅವನ್ನ ಮತ್ತೆ ಪೊಲೀಸ್ ಜೀಪಲ್ಲಿ ತಗೊಂಡಿದ್ದೆ, ಅವನ್ನ ಕರ್ಕೊಂಡು. ಅವನು ಅದೇ ಥರ ನಟರಾಜ್ ಹೇಳ್ತಾರೆ, ಇದು ಹೆಂಗೆ ಇಪ್ಪತ್ತೈದು ತಾರೀಕೆಲ್ಲ ಹೇಳಿದ್ವಲ್ಲ, ಇವತ್ತೇ ಬಂದ್ಬಿಟ್ಟು ಕುಂತಿದ್ದಾರೆ, ಇದು ಹೆಂಗಿದು ಸಾಧ್ಯ ಇಲ್ವಲ್ಲ, ಇದು ಹೆಂಗೆ ಹಿಂಗೆ ಮಾಡ್ತಾಯಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ಆಗಲ್ಲ ನೀವು ಇವತ್ತೇ ಆಗಬೇಕು ಅಂತ ಆಟ ಮಾಡ್ತಾರೆ.
ಹ್ಞೂ.
ಸರಿ ನಡ್ರಿ ಅಂದ್ಬಿಟ್ಟು ನಟರಾಜ್ ನಾನು ಅವ್ರು ಕರ್ಕೊಂಡು ಬಂದಿದ್ದೆ. ಅದೇ ಮಾಮೂಲಿಲೇ ನಮ್ಮ ಸತ್ಯಮಂಗಲಕ್ಕೆ ಬರ್ತೀವಿ.